ಹಜರತ್ ಸೈಯದ್ ಶಾಹ ಮುರ್ತುಜಾ ಖಾದ್ರಿ ಇದರ ಭಕ್ತಾದಿಗಳಲ್ಲಿ ಉಸ್ಮಾನ್ ಗನಿ ಇಬ್ರಾಹಿಂ ಸಾಬ್ ಹುಮ್ನಾಬಾದ್, ಚೇರ್ಮನ್ ಹಜರತ್ ಸೈಯದ್ ಶಾ ದರ್ಗಾ ಕಮಿಟಿ ಇಳಕಲ್ ಇದರ ಆಡಳಿತ ಮಂಡಳಿಯ ಅಧ್ಯಕ್ಷನಾದ ನಾನು ತಮ್ಮೆಲ್ಲರಿಗೂ ತಿಳಿಯಪಡಿಸುವುದೇನೆಂದರೆ, ನಿನ್ನೆ ತಾನೇ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ಮೂರರಂದು ಮೆಹಬೂಬ್ ಸರ್ಕಾವಸ್ ಎನ್ನುವಂತಹ ವ್ಯಕ್ತಿ ದರ್ಗಾದ ಬಗ್ಗೆ ಸಾರ್ವಜನಿಕರಲ್ಲಿ ತಪ್ಪು ಹೇಳಿಕೆಯನ್ನು ನೀಡಿದ್ದಾರೆ. ಸನ್ಮಾನ್ಯ ಭಕ್ತಾದಿಗಳೇ, ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾವು ಎಂದಿನಂತೆ ಈ ವರ್ಷವೂ ಕೂಡ ಫೆಬ್ರವರಿ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕರಂದು ಉರುಸು ಜರುಗುವುದು. ತಾವೆಲ್ಲರೂ ಯಾವುದೇ ಹೇಳಿಕೆಗೆ ಕಿವಿಗೊಡದೆ ಮುತ್ಯಾನ ಉರುಸಿಗೆ ಬಂದು ಆಶೀರ್ವಾದವನ್ನು ಪಡೆಯತಕ್ಕದ್ದು. ವಿಶೇಷವಾಗಿ ನಾನು ದರ್ಗಾ ಕಮಿಟಿಯ ಚೇರ್ಮನ್ ಅಲ್ಲ ಅಂಥೇಳಿ ಭಕ್ತರಲ್ಲಿ ಗೊಂದಲವನ್ನು ಮೂಡಿಸಿದ್ದಾರೆ. ಇದಕ್ಕಾಗಿ ಕರ್ನಾಟಕ ಉಚ್ಚ ನ್ಯಾಯಾಲಯ ಧಾರವಾಡ ಧಾರವಾಡ ಪೀಠವು ಉಸ್ಮಾನ್ ಗನಿ ಹುಮ್ನಾಬಾದ್ ಅಧ್ಯಕ್ಷರಿದ್ದಾರೆ ಎನ್ನುವುದರ ಬಗ್ಗೆ ಆದೇಶವನ್ನು ಕೊಡಲಾಗಿದೆ. ತದನಂತರ ಕರ್ನಾಟಕ ವಕ್ಫ್ ಸಮಿತಿ ಬೆಂಗಳೂರವರು ಕೇರ್ ಟೇಕರ್ ಅಂತ ಆದೇಶವನ್ನು ನೀಡಿದರು. ಅದಕ್ಕೂ ತಡೆಯಾಜ್ಞೆ ನೀಡಿ ಅದಕ್ಕೊಂದು ಆದೇಶವನ್ನು ಕೊಡಲಾಗಿದೆ. ಒಟ್ಟಾರೆ ಧಾರವಾಡ ಕರ್ನಾಟಕ ಉಚ್ಚ ನ್ಯಾಯಾಲಯ ಪೀಠದಲ್ಲಿ writ petition number one double zero seven one zero ಮತ್ತು five two six nine
One double zero seven one zero.
ಇನ್ನೊಂದು one zero two five two six. Karnataka ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದಲ್ಲಿ one double zero seven one zero bar twenty two ಮತ್ತು one zero two five two six of two thousand twenty third ಎರಡು ತಡೆಯಾಜ್ಞೆಗಳು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಇರುತ್ತದೆ. ಅದಕ್ಕೆ ಸಂಬಂಧಪಟ್ಟು ನಾನೆಲ್ಲ ಭಕ್ತಾದಿಗಳಿಗೆ ತಿಳಿಸಪಡಿಸುತ್ತೇನೆ. ದರ್ಗಾ ಕಮಿಟಿಯ ಆಸ್ತಿ, ದರ್ಗಾ ಕಮಿಟಿಯ ಅಂಗಡಿಗಳು, ದರ್ಗಾ ಖಾಲಿ ಆವರಣದಲ್ಲಿ ಇರುವಂತಹ ಕಾಯಿಪಲ್ಯ ಮಾರುವಂಥ ಅಂಗಡಿಗಳ ಮುಗ್ಗಟ್ಟುಗಳ ಹಣವನ್ನು ನಾವು ಸ್ವೀಕರಿಸುತ್ತಿದ್ದೇವೆ. ಆ ಹಣದಿಂದ ದರ್ಗಾ ಕಮಿಟಿ ಬಿಜೆಪಿ ಸರ್ಕಾರದಲ್ಲಿ ದೊಡ್ಡನಗೌಡ ಜಿ ಪಾಟೀಲ್ ಎನ್ನುವಂಥ ಶಾಸಕರ ಪತ್ರವನ್ನು ತೆಗೆದುಕೊಂಡು ಮೆಹಬೂಬ್ ಸರ್ಕಾಸ್ ಎನ್ನುವವರು bagalkot ಜಿಲ್ಲಾ ವಕ್ಫ್ ಸಮಿತಿಯ ಸಲಹಾ ಸಮಿತಿಯ, ಎಕ್ಸಿಕ್ಯೂಟಿವ್ ಸಮಿತಿಯಲ್ಲ, ಸಲಹಾ ಸಮಿತಿಯ ಅಧ್ಯಕ್ಷರಾಗಿದ್ದೇನೆ ಅಂತ ಹೇಳುತ್ತಾರೆ. ನಾನು ನೋಡಿದಾಗ ಕರ್ನಾಟಕ ಅಧಿಕೃತ ಪತ್ರದಲ್ಲಿ ನಾನು ಆದೇಶ ಪ್ರತಿಯನ್ನು ನೋಡಿರುವುದಿಲ್ಲ.
ನಾನು ತಮ್ಮೆಲ್ಲರಿಗೆ ತಿಳಿಯಪಡಿಸುವುದೇನೆಂದರೆ, ನಾನು ಅಧ್ಯಕ್ಷನಾಗಿದ್ದೇನೆ. ನನ್ನ ಬದಲಾಗಿ ನಾನು ಅಧ್ಯಕ್ಷ ಇಲ್ಲ ಎಂದಾದರೆ ಅಧ್ಯಕ್ಷ ಯಾರಿದ್ದಾರೆ ಅನ್ನುವಂಥ ಪ್ರಶ್ನೆ ನಾನು ಅವರಿಗೆ ಕೇಳಬಯಸುತ್ತೇನೆ. ನಾನು ದರ್ಗಾ ಕಮಿಟಿ ಅಧ್ಯಕ್ಷ ಅಂತ ಸೀಲ್ ಹೊಡೆದು ಬ್ಯಾಂಕಲ್ಲಿ ಹಣ ತೆಗೆಯುವಂಥ ಶಕ್ತಿಯನ್ನು ಹೊಂದಿದ್ದೇನೆ. ನಾನು ಇಲ್ಲ ಅಂತಂದರೆ ತಾಕತ್ತಿದ್ದರೆ ಯಾರು ತೆಗೆಯುತ್ತಾರೆ ಅದನ್ನು ನನಗೆ ತಿಳಿಸಿಕೊಡಬೇಕು. ಮಾನ್ಯರೇ, ತಮ್ಮೆಲ್ಲರಿಗೂ ತಿಳಿಯಪಡಿಸುವುದೇನೆಂದರೆ, ಉರುಸಿನ ಮುಂಚೂಣಿಯಲ್ಲಿ ಉರುಸು ಬರುವಾಗ ಈ ಗೊಂದಲವನ್ನು ಸೃಷ್ಟಿಸುವಂಥ ಜನರು ಸುಮಾರು ಮೂವತ್ತು ವರ್ಷಗಳಿಂದ ಬರ್ತಾ ಇದ್ದಾರೆ. ತಾವು ಅದಕ್ಕೆ ತಲೆ ಕೆಡಿಸಿಕೊಳ್ಳಬೇಕಾಗಿಲ್ಲ. ದರ್ಗಾ ಸಮಿತಿ ಕಾನೂನುಬದ್ಧವಾಗಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶದಂತೆ ಪ್ರತಿ ವರ್ಷವೂ ಕೂಡ ಈ ವರ್ಷವೂ ಸಹಿತ ಉರುಸು ವಿಜೃಂಭಣೆಯಿಂದ ಜರುಗುತ್ತದೆ. ಕರ್ನಾಟಕ ವಕ್ಫ್ ಬೋರ್ಡ್ ಕೇರ್ ಟೇಕರ್ ಅಂತ ಎರಡು ಸಾರಿ ಆದೇಶವನ್ನು ನೀಡಿತ್ತು. ಆ ಎರಡು ಸಾರಿಯೂ ಸಹಿತ ನಾವು ಹೋಗಿ ಕರ್ನಾಟಕ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದಲ್ಲಿ ತಡೆಯಾಜ್ಞೆಯನ್ನು ತಂದಿದ್ದೇವೆ. ಆ ಎರಡು ಕೇಸ್ಗಳು ಇನ್ನುವರೆಗೂ ನ್ಯಾಯಾಲಯದ ವಿಚಾರಣೆಯಲ್ಲಿರುತ್ತವೆ. ಕಾರಣ ನ್ಯಾಯಾಲಯದ ವಿಚಾರಣೆ ಆಗುವವರೆಗೂ.